ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Goa kannadathi. ಇವತ್ತು ನಾನು ನಿಮಗೆ ತಿಳ್ಸಕ್ಕೆ ಹೊರಟಿದ್ದೀನಿ ಗೋವಾದ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಬಗ್ಗೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಗೋವಾದಲ್ಲಿ ಚಿಕ್ಕ ದೇವಸ್ಥಾನದಿಂದ ಹಿಡಿದು ದೊಡ್ಡ ದೇವಸ್ಥಾನದ ತನಕ ಜಾತ್ರಾ ಮಹೋತ್ಸವಗಳು ಇರುತ್ತೆ. ಇಲ್ಲಿ ಜಾತ್ರೆ ಡಿಸೆಂಬರ್ನಿಂದ ಶುರುವಾಗಿ ಜನವರಿ ಲಾಸ್ಟ್ ತನಕನೂ ಇರತ್ತೆ. ಕರ್ನಾಟಕದಲ್ಲಿ ನೋಡೋಕೆ ಹೋದರೆ ಅಲ್ಲಿ ಎಲ್ಲ ದೇವಸ್ಥಾನದಲ್ಲೂ ರಥೋತ್ಸವ ಇರತ್ತೆ, ಬೀದಿಯಲ್ಲಿ ರಥವನ್ನು ಎಳೀತಾರೆ. ಆದರೆ ಇಲ್ಲಿ ಗೋವಾದಲ್ಲಿ ಬಂದರೆ ಜಾಸ್ತಿ ಎಲ್ಲ ದೇವಸ್ಥಾನಗಳಲ್ಲೂ ರಥೋತ್ಸವ ಇರಲ್ಲ. ಕೆಲವೊಂದು ಅಂದರೆ ಮಡ್ಗಾಂವ್ ಸೈಡಲ್ಲಿ ಕೆಲವೊಂದು ದೇವಸ್ಥಾನಗಳಲ್ಲಿ ಮಾತ್ರ ರಥೋತ್ಸವ ಇರತ್ತೆ. ಈ ದೇವಸ್ಥಾನ ಇರೋದು ಪೋಂಡಾದಿಂದ 2 ಕಿಲೋಮೀಟರ್ ದೌಳಿ ಗ್ರಾಮದಲ್ಲಿ. ಪೋಂಡಾಕ್ಕೆ ದೇವಸ್ಥಾನ ನೋಡ್ಲಿಕ್ಕೆ ಬಂದರೆ 15 ದೇವಸ್ಥಾನವಾದರೂ ದರ್ಶನ ಪಡೀಬೋದು. ತುಂಬ ಹತ್ರತ್ರದಲ್ಲೇ ದೇವಸ್ಥಾನಗಳಿವೆ. ಕರ್ನಾಟಕಕ್ಕೆ ಹೋಲಿಸಿದರೆ ಇಲ್ಲಿಯ ದೀಪಸ್ತಂಭ ಬೇರೆ ರೀತಿ ಇದೆ. ಇದು ಮಹಾದೇವನ ದೇವಸ್ಥಾನ. ಇಲ್ಲಿಯ ದೇವಸ್ಥಾನದಲ್ಲಿ ಜಾಸ್ತಿಯಾಗಿ ತೆಂಗಿನಕಾಯಿಯನ್ನು ಒಡೆಯೋದಿಲ್ಲ. ಅದರ ಬದಲಾಗಿ ಗೋವಾದಲ್ಲಿ ಉಡಿ ಸೇವೆ ತುಂಬ ಪ್ರಸಿದ್ಧಿಯಲ್ಲಿದೆ. ಎಲ್ಲ ದೇವಸ್ಥಾನಗಳಲ್ಲೂ ಉಡಿ ಸೇವೆ ಇರುತ್ತೆ. ಇಲ್ಲಿಯ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಮದುವೆ ಹಾಲ್ ಇದ್ದೇ ಇರತ್ತೆ. ಅದು ಈ ದೇವಸ್ಥಾನದ ಬೆನಿಫಿಟ್. ಹಾಗೆ ಗೋವಾದಲ್ಲಿ ಜಾಸ್ತಿಯಾಗಿ ದೇವಸ್ಥಾನಗಳಲ್ಲಿ ಅನ್ನಪ್ರಸಾದ ಸೇವೆ ಇರುವುದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಮಧ್ಯಾಹ್ನದ ಅನ್ನಪ್ರಸಾದ ಭೋಜನ ಇರುತ್ತೆ, ಆದರೆ ಇಲ್ಲಿ ಇರೋದಿಲ್ಲ. ತೀರ್ಥ ಮತ್ತು ಬಾಳೆಹಣ್ಣಿನ ಪ್ರಸಾದವನ್ನು ನೀಡ್ತಾರೆ. ಮತ್ತು ಸತ್ಯನಾರಾಯಣ ಪೂಜೆ ಇದ್ದರೆ ಪೂಜೆ ಪ್ರಸಾದವನ್ನು ನೀಡುತ್ತಾರೆ. ಗೋವಾದ ದೇವಸ್ಥಾನಗಳಲ್ಲಿ ರಥೋತ್ಸವ ಜಾಸ್ತಿಯಾಗಿ ಇರುವುದಿಲ್ಲ. ಅದರ ಬದಲಾಗಿ ಪಾಲ್ಕಿ ಉತ್ಸವ ಇರುತ್ತದೆ. ರಾತ್ರಿ 12 ಗಂಟೆಯಿಂದ 1 ಗಂಟೆಯವರೆಗೆ ಪಾಲ್ಕಿ ಉತ್ಸವ ಇರುತ್ತದೆ. ಅದಾದ ನಂತರ 1ರಿಂದ 5ರವರೆಗೆ ನಾಟಕ, ದಶಾವತಾರಿ ನಾಟಕ ಇರುತ್ತದೆ. ಇದು ಪುರಾಣದ ಕಥೆಗಳೊಂದಿಗೆ ಇರುತ್ತದೆ. ಇಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಜಾತ್ರೆಯ ವೇಳೆಯಲ್ಲಿ ನಾಟಕವನ್ನು ನೋಡಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಮತ್ತೊಂದು ದೇವಸ್ಥಾನದ ವಿಡಿಯೋದ ಜೊತೆಗೆ ತಿಳಿಸುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.